ಕಾಗೇರಿ ನೋಡ್ಕೊಂಡು ಓಟ್ ಆಗೋದಿಲ್ಲ ಈಗ. ಈಗ ಇನ್ನು ಕೇಂದ್ರ ಮೋದಿ ನೋಡ್ಕೊಂಡು ಓಟ್ ಆಗೋರು ಎಲ್ಲ.
ಕೈಗ ಕಮಲಕ್ಕ?
ಕಮಲ.
ಕಮಲ.
ಹಾಂ, ಮಂಗನ ಆಡಿಸ್ಲಿಕ್ಕೆ ಬಂದಂಗೆ ಇವತ್ತೊಬ್ಬ ಮಂಗನ ಆಡಿಸ್ಕೋದ, ನಾಳೆ ಮತ್ತೊಬ್ಬ ಆಡಿಸ್ಲಿಕ್ಕೆ ಬರ್ತಾ. ಏನು ಪ್ರಯೋಜನ ಇದೆ? ಏನು ಪ್ರಯೋಜನ ಇಲ್ಲ. ನಾವು ಹೊಟ್ಟೆ ಮೇಲೆ ನಾವು ದುಡ್ಡು ಕೊಡೋದು, ನಾವು ದುಡ್ಡದೆ.
ಅದರಿಂದ ಕಾಂಗ್ರೆಸ್ ಪಕ್ಷನೇ ಇರಬೇಕು. ಅಂಜಲಿ ನಿಂಬಾಳ್ಕರ್ MP ಆಗ್ಬೇಕಂಬ.
ಅನಂತಕುಮಾರ ಬೇಡ, ಕಾಗೇರಿನೂ ಬೇಡ ನಮಗೆ.
ನಮ್ಮ ದೇಶ ದೃಷ್ಟಿಯಿಂದ ಏನ ಇದು ದೇಶ ದೃಷ್ಟಿಯಿಂದ ನಮ್ಮ ಪ್ರಧಾನ ಅಭ್ಯರ್ಥಿ ನರೇಂದ್ರ ಮೋದಿಜಿಯವರೇ ದೇವರು.
ಅನಂತಕುಮಾರ್ ಹೆಗಡೆನೇ ಒಳ್ಳೆಯವರು. ಅದಕ್ಕಿಂತ ಹೆಗಡೆಯವರು ಇಲ್ಲಿ ಮೂರು ಮೂರು ಸಲ ಆರ್ಸ್ ಬಂದಿದ್ದು ಯಾರು? ಕಾಗೇರಿ ಅವರು. ಅಂಕೋಲದಿಂದನೇ ಫಸ್ಟ್ ಆರ್ಸ್ ಬಂದಿದ್ದು. ಈ ಕಡೆ ತಿರುಗೂ ನೋಡಲಿಲ್ಲ. ಮತ್ತು ಈಗ ಇದಕ್ಕೆ ನಿಂತಿದ್ದಾರೆ.
ಮೂರು ಸಲ ಕಾಗೇರಿ ಏನು ಮಾಡ್ದ? ಫಸ್ಟ್ ಬೇಕಾದ್ದು ಕಾಗೇರಿ. ಎಲ್ಲೇ ಓಪನ್ ಸ್ಟೇಜ್ನಲ್ಲೂ ಕೇಳೋ ಮಾತಿದೆ ನಾವು.
ಇಲ್ಲಂತೂ ಯಾರು ಹಾಕೋದಿಲ್ಲ. ಇಲ್ಲಿ ಬರೋರು 100ಕ್ಕೆ 100 ಅಂಜಲಿ ಲಿಂಬಾಳ್ಕರ್ ಕಾಂಗ್ರೆಸ್ ಪಕ್ಷದ 100ಕ್ಕೆ 100 ಗ್ಯಾರಂಟಿ.
ಈ ಬದಿಗೆ ಯಾರ್ಗ ಹಾಕುದು? ಅವ್ರ ಏನಾರು ಕೊಟ್ಟವ್ರಿಗೆ ಹಾಕುದು.
ರೊಕ್ಕ ಕೊಟ್ರೆ? ರಾಹುಲ್ ಗಾಂಧಿ ಮಾಡಂಗಿಲ್ಲ.
ರಾಹುಲ್ ಗಾಂಧಿ ಏನು ಗೊತ್ತಾಗತ್ತೆ ರೀ ಅವಾಗ? ಸಣ್ಣ ಮರಳಿದ್ದಾಗ ರೀ.
Shreeprabha Media ವನ್ನ ಸಬ್ಸ್ಕ್ರೈಬ್ ಮಾಡಿ.